Gruhalakshmi eleventh and twelfth installment ಯಾವಾಗ ಬರುತ್ತೆ ಅಂತ ಗೊತ್ತಾ? ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಆ ರೆಡ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ಪ್ರತಿ ವಿಡಿಯೋ ನಿಮಗೆ ಬಂದು ಫಸ್ಟು ಸೇರುತ್ತೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಬಂದು ಟ್ವೆಂಟಿ ಫಸ್ಟಿಗೆ ಈ ತಿಂಗಳು, ಆದರೆ ಇಪ್ಪತ್ತೊಂದು ಅವತ್ತು ನಿಮಗೆ ಅಕೌಂಟಿಗೆ ಕ್ರೆಡಿಟ್ ಆಗ್ಬೋದು. ಈಗ ಆಲ್ರೆಡಿ ತುಂಬ ಡಿಸ್ಟಿಕ್ಸಲ್ಲಿ ಅಮೌಂಟ್ ಕ್ರೆಡಿಟ್ ಆಯ್ತೈತೆ. ನೀವು ಅಕೌಂಟ್ ಸ್ಟೇಟಸನ್ನು ಚೆಕ್ ಮಾಡಿ. ಡಿ ಬಿ ಟಿ ಆ್ಯಪಲ್ಲಿ ಹೋಗಿ ನಿಮ್ಮ ಅಕೌಂಟ್ ಗೃಹಜ್ಯೋತಿ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಚೆಕ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಮ ಅಕೌಂಟಲ್ಲೂ ಕೂಡ ಚೆಕ್ ಮಾಡ್ಬೋದು. ನಿಮಗೆ ಯಾವ್ದಾನ ಇಶ್ಯೂ ಇದ್ದರೆ, ರೇಷನಲ್ಲಿ ಆಧಾರ್ ಲಿಂಕ್ ಆಗಿಲ್ಲ ಅಂದರೆ ಲಿಂಕ್ ಮಾಡಿ, ನಿಮಗೆ ಅಮೌಂಟ್ ಬರುತ್ತೆ. ಇಲ್ಲ ಅಂದರೆ ನಿಮಗೆ ಯಾವುದೂ ಅಮೌಂಟ್ ಬರೋಲ್ಲ. ನೀವು ಫಸ್ಟು ರಿಜಿಸ್ಟರ್ ಮಾಡಬೇಕು. ಅಥವಾ ನೀವು ನಿಮ್ಮ ಬ್ಯಾಂಕ್ ಡಿ ಬಿ ಟಿ ಅದು ಲಿಂಕ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ನಿಯರೆಸ್ಟ್ ಬ್ಯಾಂಕ್, ನಿಮ್ಮ ಬ್ರಾಂಚ್ಗೆ ಹೋಗಿ ಅವ್ರ ಹತ್ರ ಹೇಳಿ, ನಿಮ್ಮ ಅಕೌಂಟ್ ಕೊಟ್ಟರೆ ಅವರು ರಿಜಿಸ್ಟರ್ ಮಾಡಿಕೊಡ್ತಾರೆ. ಅದು ರಿಜಿಸ್ಟರ್ ಅಪ್ಡೇಟ್ ಆದ ತಕ್ಷಣ ನಿಮಗೆ ಒಂದು ಸೆವೆನ್ ಟು ಫೋರ್ ಡೇಸಲ್ಲಿ ನಿಮ್ಮ ಅಕೌಂಟ್ ಅದು ಲಿಂಕ್ ಆಗುತ್ತೆ ಮತ್ತು ನಿಮಗೆ ಅದು ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಇದು ರೇಷನ್ ಕಾಸು ಕ್ರೆಡಿಟ್ ಆಗುತ್ತೆ. ಮತ್ತು ನೀವು ನಿಮ್ಮ ಬ್ಯಾಂಕ್ನಲ್ಲಿ ಡಿ ಬಿ ಟಿಯನ್ನು ಲಿಂಕ್ ಮಾಡಿಲ್ಲ ಅಂದರೆ ಆಧಾರ್ ಜೊತೆ ನಿಮಗೆ ಯಾವುದೇ ಹಣ ಬರೋದಿಲ್ಲ. ನೀವು ಆದಷ್ಟು ಬೇಗ ನಿಮ್ಮ ಬ್ಯಾಂಕ್ ಈ ಈ ಮೂರು ಡೀಟೇಲ್ಸ್ ಚೆಕ್ ಮಾಡ್ಕೊಳ್ಳಿ. ಫಸ್ಟು ನಿಮ್ಮದು ಬ್ಯಾಂಕಲ್ಲಿ ಆಧಾರ್ ಜೊತೆ ಅಕೌಂಟ್ ಲಿಂಕ್ ಆಗಿದೆ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮದು ರೇಷನಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆ ಚೆಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಹಣ ಈಸಿಯಾಗಿ ಬರುತ್ತೆ. ಮೇಯ್ನ್ ಥಿಂಗ್ ನೀವು ಮೇಯ್ನ್ ಥಿಂಗ್ ಬಂದಿದ್ದರಲ್ಲಿ ನೀವು ಫಸ್ಟು ಆಧಾರ್ ಜೊತೆ ನಿಮ್ಮ ಅಕೌಂಟ್ ರಿಜಿಸ್ಟರ್ ಆಗಿರಬೇಕು. ಇದು ಮಾತ್ರ ಸಾಕು. ನೀವು ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ನೀವು ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಒಳ್ಳೆ ಗುಡ್ ಕಂಟೆಂಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾರಿಗಾನ ಶೇರ್ ಮಾಡಿ, ಗೊತ್ತಿದ್ದವ್ರಿಗೆ ಗೊತ್ತಾಗುತ್ತೆ. Thank you for watching.